ನಾಡಪ್ರಭು ಕೆಂಪೇಗೌಡರದು ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ. ಅದು ಅವ್ರಿಗೆ ಗೌರವ ಕೊಡುವಂಥದ್ದು ಕೆಲಸ ನಾವು ಮಾಡಬೇಕು. ಬೆಂಗಳೂರು ನಗರವನ್ನು ಕಟ್ಟಿದಂಥವ್ರು, ಬೆಂಗಳೂರಿನವರು ಅಂದ್ಕೊಂಡಿದ್ದವರು ಈ ಮಟ್ಟಕ್ಕೆ ಇಷ್ಟು ಇಷ್ಟು ದೂರ ಕಟ್ಟಬೇಕು ಅಂತ ಕಟ್ಟಿದ್ದು, ಮಿತಿ ಮೀರಿ ಬೆಂಗಳೂರು ಬೆಳೆದಿದೆ. ಹಾಗಾಗಿ ಕೆಂಪೇಗೌಡರು ಬರೀ ಒಕ್ಕಲಿಗರು ಮಾತ್ರ ಕೆಲಸವನ್ನು ಮಾಡ್ತಿರಲಿಲ್ಲ, ಎಲ್ಲ ಸಮುದಾಯಕ್ಕೂ ಅವರು ಕೆಲಸವನ್ನು ಅಕ್ಕಿ ಪೇಟೆ ಮಾಡಿಕೊಟ್ರು, ಬಳೆಪೇಟೆ ಮಾಡಿದ್ರು, ತಿಗಲಿಪೇಟೆ ಮಾಡಿದ್ರು. ಅವ್ರು ಏನೇನು ಉದ್ಯೋಗ ಬಂದಿದೆ ಆ ಉದ್ಯೋಗ ತರವಾಗಿ ಅವ್ರಿಗೆಲ್ಲ ಒಂದು ಜಾಗವನ್ನು ಮಾಡಿಕೊಟ್ರು. ಹಾಗಾಗಿ ಒಂದು ಸೀಮಿತ ಆಗಿರಲಿಲ್ಲ ಅವರು, ಎಲ್ಲರನ್ನೂ ಗೌರವಿಸೋರು, ಎಲ್ಲರನ್ನೂ ಪ್ರೀತಿಸೋರು ಕೆಂಪೇಗೌಡರು.
ಬಟ್ ಕೆಂಪೇಗೌಡರಿಗೆ ಗೊತ್ತಿತ್ತ ಕೆರೆ ಕಟ್ಟೆ ಎಲ್ಲ ಇವತ್ತು ಇಷ್ಟೆಲ್ಲ ನುಂಗಿ ಕಾಂಕ್ರೀಟ್ ನಾಡು ಆಗುತ್ತಂತ?
ಇಲ್ಲ ಇಲ್ಲ ಇಲ್ಲ, ಕೆಂಪೇಗೌಡರು ಕಟ್ಟಿದ ಉದ್ದೇಶ ನಾಳೆ ದನಕರುಗಳಿಗೆ ನೀರಿಗೆ ಜಲ ಎಲ್ಲ ಕೂಡಾಕಬೇಕು ಅಂತ ಮಾಡಿದ ಉದ್ದೇಶ ಇದು ಸಂಪೂರ್ಣವಾಗಿ ಹಾಳಾಗಿದೆ. ಅದು ಅವರು ಇದ್ದಿದ್ದರೆ ಅದು ಗೊತ್ತಾಗಿದ್ದರೆ ಭಾಳ ನೊಂದ್ಕೊಳ್ಳೋರು. ಆ ಮಟ್ಟದಲ್ಲಿ ಇವತ್ತು ಬೆಂಗಳೂರು ಬೆಳ್ಕೊಬಿಟ್ಟಿದೆ. ಇದು ಜನ ಜನಸಂಖ್ಯೆ ಜಾಸ್ತಿ ಆಗಿದೆ. ಇಡೀ ನಮ್ಮ ರಾಜ್ಯದಲ್ಲ, ಇಂಡಿಯಾದಲ್ಲಿ ಇರತಕ್ಕಂಥ ಎಲ್ಲ ಜನರು ಬಂದು ವಾಸ ಮಾಡುವಂಥ ಜಾಗ ಆಗಿದೆ. ಕೆಂಪೇಗೌಡರಿಗೆ ಇನ್ನೊಂದಷ್ಟು ನನ್ನ ವೈಯಕ್ತಿಕವಾಗಿ ಏರ್ಪೋರ್ಟ್ ಹತ್ರ ಒಂದು ಬುಕ್ಕನ್ನು ಮಾಡಿ ಮಡಗಬೇಕು ಅವ್ರಿಗೆ. ನಮ್ಮ ನಾಡಿನ ಜನಕ್ಕೆ ಕೆಂಪೇಗೌಡರು ಗೊತ್ತಾಗುತ್ತೆ, ಹೊರದೇಶದಿಂದ ಯಾರೋ ಬಂದವರು ಯಾರಿದು ಅಂತ ನೋಡ್ತಾರೆ ಅದು ಸ್ಟ್ಯಾಚುನ. ಆ ಬುಕ್ಕನ್ನು ಮಡಗಿದ್ರೆ ಎಲ್ಲ ಭಾಷೆಯಲ್ಲೂ ಪ್ರಿಂಟ್ ಆಗಬೇಕು ಬುಕ್ಕು, ತಗೊಂಡೋಗಿ ಓದ್ತಾರೆ ಅವನು. ಅವ್ರು ಕೆಂಪೇಗೌಡರಿಗೆ ಯಾರ್ದು ಗೊತ್ತಾಗ್ತದೆ. ಇಲ್ಲ ಕಾಲಕ್ರಮ ದಿನೇ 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 ನಾವು ನಾವು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ, ಸಣ್ಣ ಮಕ್ಕಳಿಗೆಲ್ಲ ಬುಕ್ಕಲ್ಲಿ ಮಾತ್ರ ಬರ್ತೈತೆ, ನೋಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವ್ರನ್ನ ಇನ್ನೂ ಇನ್ನೂ ಹೆಚ್ಚಿನ ನಾವು ಗೌರವಿಸ್ಬೇಕು. ಸರ್ಕಾರ ಮಾಡ್ತಾಯಿದೆ ಇವತ್ತು, ಅದು ಕೂಡ ಜನ ಮಾಡಿದ್ರೆ ಮಾತ್ರನೇ ಅದು ಮುಟ್ಟುವಂಥದ್ದು.
ತಾಳೆಯ ಅನೇಕ ಜನರ ಹೋರಾಟದಿಂದ, ಗ್ರಾಮಸ್ಥರ ಹೋರಾಟದಿಂದ ಇವತ್ತು ಬೇರೆಯವರ ಪಾಲಾಗಬೇಕಾಗಿದ್ದು ಇವತ್ತೇನು ಉಳಿದಿದೆ. ಅದಕ್ಕೆ ಸಾಕ್ಷಿ ಇವತ್ತು ಕೆಂಪೇಗೌಡ ಉದ್ಯಾನವನ, ಕೆಂಪೇಗೌಡ ಆಟದ ಮೈದಾನ, ಇವತ್ತಿಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆ. ಈ ಒಂದು ಹದಿನೈದು ದಿನದ ಹಿಂದೆ ರಶ್ಮಿ ಮಹೇಶ್ ಸೆಕ್ರೆಟರಿ ಅವರು ಬಂದಿದ್ರು, ಎಜುಕೇಶನ್ ಸೆಕ್ರೆಟರಿ ಅವರು ಬಂದಿದ್ರು. ಈ ಶಾಲೆಗಳನ್ನ, ಮೂರು ಶಾಲೆಗಳನ್ನ ನೋಡಬೇಕು ಅಂತಕ್ಕಂಥದ್ದನ್ನ ಅವರು ಕಾರ್ ಇಳಿತಿದ್ದಂಗೆ ನೋಡಿದ್ದು, ಈ ಶಾಲೆ ನ್ಯಾಷನಲ್ ಸ್ಕೂಲ್ ಏನಿದೆ ಅದಕ್ಕಿಂತ ಮೀರಿಸ್ತದೆ ಅಂತಕ್ಕಂಥದ್ದನ್ನ ಹೇಳಿ ಹತ್ತು ದಿನ ಟೈಮ್ ಕೊಡಬೇಕು ಅಂತಕ್ಕಂಥದ್ದು ಹೇಳಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗೆ ಇದಕ್ಕೆ ಇವೆರಡನ್ನೂ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅಧಿಕಾರಿಗಳು ಕರೆದು ಇಲ್ಲಿ ನಿಮಗೆ ಶಿಕ್ಷಕರು ಬೇಕು, ಎಲ್ಲವನ್ನೂ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ರೀತಿ ಶಾಲೆ ಇಡೀ ರಾಜ್ಯದಲ್ಲಿ ಮೂರು ಶಾಲೆ ಏನಿದೆ, ನಾಲ್ಕು ಶಾಲೆ, ಒಂದು ಕಾರ್ ಕಮಲಾನಗರದಲ್ಲಿರ್ತಕ್ಕಂಥ ಕಾರ್ಪೊರೇಷನ್ ಶಾಲೆ, ವಿಶ್ವಾತಿ ನಗರದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ, ಕುರುಬಳ್ಳಿಯಲ್ಲಿರ್ತಕ್ಕಂಥ ಕೆಂಪೇಗೌಡ ಕೆಂಪೇಗೌಡ ಶಾಲೆ, ಕೃಷ್ಣಾನಂದ ನಗರದಲ್ಲಿರ್ತಕ್ಕಂಥ ಕರ್ನಾಟಕ ಪಬ್ಲಿಕ್ ಶಾಲೆ, ಇವೆಲ್ಲವನ್ನ ನೋಡಿ ಬಹುಶಃ ಈ ರಾಜ್ಯದಲ್ಲಿ ಈ ರೀತಿಯ ಶಾಲೆಗಳು ಎಲ್ಲೂ ಇಲ್ಲ, ಪ್ರೈವೇಟ್ ಶಾಲೆಗಿಂತ ಮೀರಿಸ್ತವೆ ಅನ್ನೋದಕ್ಕೆ ಇದಕ್ಕೆ ಮೂಲ ಪುರುಷ ಯಾರು ಅಂತಂದ್ರೆ ಈ ನಾಡಿನ ದೊರೆ ಕೆಂಪೇಗೌಡ್ರೆ. ಬಹುಶಃ ಈ ಕೆರೆ ಕಟ್ಟೆಗಳನ್ನ ಉಳಿಸ್ಬೇಕು, ಮರಗಿಡಗಳನ್ನ ನಡೆಸ್ಬೇಕು. ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಕ್ಕಂಥ ನಲವತ್ತೆಂಟು ಸ್ಥಳಗಳ ಊರುಗಳನ್ನು ಗುರುತಿಸಿ ಆ ಊರುಗಳಿಗೆ ಮೂಲಭೂತ ಸೌಕರ್ಯಗಳನ್ನ, ದೇವಸ್ಥಾನ ದೇವಸ್ಥಾನಗಳಿರ್ಬೋದು, ವ್ಯಾಪಾರ ಕೇಂದ್ರಗಳನ್ನ ಮಾಡಿ ಇಡೀ ವಿಶ್ವಕ್ಕೆ ಮಾದರಿ ಆಗಿರ್ತಕ್ಕಂಥದ್ದು ಬೆಂಗಳೂರು. ಇವತ್ತು ಇಡೀ ರಾಜ್ಯಕ್ಕೆ, ದೇಶಕ್ಕೆ ದೊಡ್ಡ ಆದಾಯ ಕೊಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು. ಬೆಂಗಳೂರು ನಾವು ಪ್ರತಿನಿತ್ಯ ಕೆಂಪೇಗೌಡರನ್ನ, ಈಗ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂತೀವಿ, ಬಸವಣ್ಣವ್ರನ್ನ ನೆನೆಸ್ಕೊಂತೀವಿ. ನಾವು ಬೆಂಗಳೂರಿನ ಜನ ಇವತ್ತು ವಾಸ ಮಾಡ್ತಾ ಇದ್ರೆ ನಾವು ಇಬ್ಬರನ್ನ ನಾವು ನೆನೆಸ್ಕೊಬೇಕಾಗುತ್ತೆ. ಒಂದು ಕೆಂಪೇಗೌಡರು, ಇನ್ನೊಂದು ಕೆಂಗಲ್ ಹನುಮಂತಯ್ಯನವರು. ಬಹುಶಃ ವಿಧಾನಸೌಧದಲ್ಲಿ ಇರ್ಲಾಗ್ತದೆ, ನಾವು ಇಲ್ಲಿ ಯಾರು ಇರಕ್ ಆಯ್ತಿರ್ಲೋ. ನಾವು ಅದು ಅವರಿಬ್ಬರನ್ನು ನಾವು ಬಸವಣ್ಣವ್ರನ್ನ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನೆನೆಸ್ಕೊಂತೀವಿ, ಬೆಂಗಳೂರು ಅಭಿವೃದ್ಧಿಗೆ ಅವರೂ ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಈ ಕ್ಷೇತ್ರವನ್ನ ಈಗೇನು ಕೆಂಪೇಗೌಡ ಪಾರ್ಕನ್ನ ಮಾಡಿವಿ, ಇದೇ ರೀತಿ ಸುಮಾರು ಒಂದು ಹದಿನೈದು ಪಾರ್ಕನ್ನ ಬೇರೆ ಬೇರೆ ವಾರ್ಡ್ಗಳಲ್ಲಿ ಇದೇ ರೀತಿ ಮಾಡಿಕೊಟ್ಟಿದ್ದೇವೆ. ನಮ್ಮ ಜನಕ್ಕೆ ಖಂಡಿತವಾಗ ಅದು ಬೇಕಾಗಿದೆ ಅಂತಕ್ಕಂಥದ್ದನ್ನ ಅರ್ಥ ಇದು ಮಾಡಿಕೊಟ್ಟಿದ್ದೇವೆ. ಇಡೀ ಊರಿಗೆ ಬೋರ್ವೆಲ್ ನೀರನ್ನು ಕೊಟ್ಟಿರ್ತಕ್ಕಂಥದ್ದು, ಯಾವ ಮನೆಗೂ ಕೇಳುದಿಲ್ಲ ನಮ್ಗೆ ನೀರಿನ ಸಮಸ್ಯೆ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು. ಅವರವರ ಕಾಲದಲ್ಲಿ, ಶಿವರಾಜ್ ಕಾಲದಲ್ಲಿ ಅವರು, ನಾನು ನಾಲ್ಕು ಬಾರಿ ಶಾಸಕನಾಗಿ ನಾವು ಏನೆಲ್ಲ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ ನನ್ನ ಕ್ಷೇತ್ರಕ್ಕೆ, ನನ್ನ ಊರು, ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿರ್ತಕ್ಕಂಥ ಊರಿಗೆ ಏನು ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಈ ನಾಡಪ್ರಭು ಕೆಂಪೇಗೌಡರ ಒಂದು ಅಧ್ಯಯನ ಕೇಂದ್ರವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಸರ್ಕಾರ ಏನು ಬೆಗ್ಗರ್ ಕಾಲೋನಿ ಜಾಗದಲ್ಲಿ ಇವತ್ತೊಂದು ಇದು ಆಗ್ಬೇಕಾಯ್ತು, ಬಹಳ ಹಿಂದೆನೇ ಆಗ್ಬೇಕಾಯ್ತು. ಇವತ್ತು ಇವತ್ತಾದ್ರೂ ಸಹ ಆಯ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ನಮ್ಗೆ ಹತ್ರವಾಗಿ ಆಯ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಸಂತೋಷ ಪಡಬೇಕು ಅಂತಕ್ಕಂಥದ್ದನ್ನ ಹೇಳಿ.
ಈ ನಮ್ಮ ಕುರುಬರಳ್ಳಿ ಕೆರೆ ಇದ್ದಂಥ ಜಾಗನ ನಾವು ಅರ್ಧ ಉದ್ಯಾನವನ, ಅರ್ಧ ಆಟದ ಮೈದಾನ ಮಾಡಬೇಕು ಅಂತೇಳಿ ಮಟ್ಟ ಮಾಡಿಸಿ ಇಟ್ಟಿದ್ದೋ. ಸರ್ಕಾರದವರು ಅದನ್ನು ಬೇರೆಯವ್ರಿಗೆ ಮಾರಿಬಿಟ್ಟಿದ್ರು. ಅದನ್ನು ನಮ್ಮ ಕುರುಬರಳ್ಳಿ ಗ್ರಾಮಸ್ಥರು ನಾವೆಲ್ಲ ಸೇರಿ ರಾತ್ರಿ ರಾತ್ರಿ ಗಿಡ ಹಾಕಿ ಮೂರು ವರ್ಷ ಹೋರಾಟ ಮಾಡಿ ಆ ಗಿಡಗಳಿಗೆ ನಾವೇ ನೀರುಗಳು ಹಾಕಿ ಎಲ್ಲ ನಮ್ಮ ಕುರುಬರಳ್ಳಿ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು ಎಲ್ಲ ಹೋರಾಟ ಮಾಡಿ ಜಾಗ ಉಳಿಸ್ಕೊಂಡು ಉಳಿಸ್ಕೊಂಡು ಯಾರ ಹೆಸರಿಡಬೇಕು ಅಂತ ಒಂದು ನಾವು ಚರ್ಚೆ ಮಾಡಿದಾಗ ಬೆಂಗಳೂರನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರು ಅವರು ಆಗಲೇ ಐನೂರು ವರ್ಷಗಳ ಹಿಂದೆನೇ ಅವರು ಬೆಂಗಳೂರನ್ನು ಕಟ್ಟಿ ಬೆಂಗಳೂರಲ್ಲಿ ಜನ ವಾಸ ಮಾಡಬೇಕಾದ್ರೆ ಏನೇನು ಮೂಲಭೂತ ಸೌಕರ್ಯಗಳು ಏನೇನು ಬೇಕು, ಜನ ವಾಸ ಮಾಡಬೇಕಾದ್ರೆ ಕೆರೆ ಕಟ್ಟೆಗಳು ಮತ್ತು ಪೇಟೆಗಳು ಇವೆಲ್ಲ ಬೇಕು ಅಂತೇಳಿ ಎಲ್ಲವನ್ನು ಮಾಡಿಕೊಟ್ಟಿದ್ರು. ಅಂಥ ಪುಣ್ಯಾತ್ಮನ ಹೆಸರನ್ನ ಮತ್ತು ಮರಗಳು, ಸಾವಿರಾರು ಮರಗಳ ಸಸಿಗಳನ್ನ ನಡೆಸಿ ತಂಪಾಗಿ ಬೆಂಗಳೂರು ಒಂದು ಸುಂದರವಾದ ನಗರ, ತಂಪಾದ ನಗರ ಅಂತ ಮಾಡಿದರು.
ಆ ಥರ ಇಲ್ಲಿ ನಾವು ಒಂದು ಸಸಿಗಳಾಕಿ ನೆಟ್ಟಿರೋದ್ರಿಂದ ಕೆಂಪೇಗೌಡರ ಹೆಸರು ಇಡಬೇಕು ಅಂತಂತೇಳಿ ಎರಡು ಸಾವಿರದ ಹತ್ತರಲ್ಲಿ ನಾವು ಕೆಂಪೇಗೌಡರ ಪ್ರತಿಮೆನ ಇಲ್ಲಿ ಸ್ಥಾಪನೆ ಮಾಡಿದ್ವಿ. ಎಲ್ಲ ಗಣ್ಯರನ್ನೆಲ್ಲ ಕರೆಸಿ ಸ್ಥಾಪನೆ ಮಾಡಿದ್ವಿ. ಇವತ್ತು ಕೆಂಪೇಗೌಡರು ಏನು ಕನಸು ಕಂಡಿದ್ರು, ಈ ಬೆಂಗಳೂರಲ್ಲಿ ತಂಪಾದ ನಗರ ಆಗಬೇಕು, ಮರ ಗಿಡಗಳು ಬೆಳಿಬೇಕು ಅಂತೇಳಿ. ಇವತ್ತು ಏನಾದರೂ ಇಲ್ಲಿ ಈ ಸುತ್ತಮುತ್ತ ಈ ಮರಗಳು ಬೃಹತ್ಕಾರವಾಗಿ ಬೆಳೆದಿದ್ರೆ ಅದು ಎಲ್ಲ ನಮ್ಮ ಕುರುಬರಳ್ಳಿ ಗ್ರಾಮ ಮತ್ತು ನಮ್ಮ ಗ್ರಾಮದಲ್ಲಿ ವಾಸ ಮಾಡುವಂಥ ಮಹಿಳೆಯರು, ಯುವಕರು, ಹಿರಿಯರು ಎಲ್ಲ ನಮ್ಮ ಜೊತೆಯಲ್ಲಿ ಇಡೀ ರಾತ್ರಿ ಸಸಿಗಳು ನಡೆಸಿ ಮೂರು ವರ್ಷ ನಾವೇ ನೀರುಗಳನ್ನ ಹಾಕಿ ನೀರುಗಳು ಹಾಕಿ ಇವತ್ತು ದೊಡ್ಡದಾಗಿ ಮರಗಳು ಬೆಳೆದಿದ್ದಾವೆ. ಸಾವಿರಾರು ಜನ ಬೆಳಿಗ್ಗೆ ಸಾಯಂಕಾಲ ವಾ ವಾಯುವಿಹಾರ ಮಾಡ್ತಾರೆ ಮತ್ತು ವಿಶ್ರಾಂತಿ ತಗೊತಾರೆ. ಸಾವಿರಾರು ಜನಕ್ಕೆ ಇದು ಅನುಕೂಲ ಆಗಿದೆ. ಅದನಂತರ ನಮ್ಮ ಜನಪ್ರಿಯ ಶಾಸಕರಾದಂಥ ಗೋಪಾಲಣ್ಣವರು ಹಂತ ಹಂತವಾಗಿ ಇದನ್ನು ಈ ಒಂದು ಉದ್ಯಾನವನನ ಉನ್ನತ ಜ ದರ್ಜೆಗೆ ಭಾಳಷ್ಟು ಸುಂದರವಾಗಿ ಇದನ್ನು ದೀಪಾಲಂಕಾರ ಇರ್ಬೋದು ಮತ್ತು ಗ್ರಾನೈಟ್ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇರ್ಬೋದು ಎಲ್ಲ ಮಾಡಿ ಸುಂದರವಾಗಿ ಆದಂಥ ಒಂದು ಪಾರ್ಕ್ ಮಾಡಿಕೊಟ್ರು. ಇವತ್ತು ಈ ಭಾಗದಲ್ಲಿ ಇಲ್ಲಿ ವಾಸ ಮಾಡೋಂಥ ಜನಕ್ಕೆ ಒಂದು ನೆಮ್ಮದಿ ಆದಂಥ ಒಂದು ಪಾರ್ಕ್ ಆಗಿದೆ. ಇಲ್ಲಿನ ವಾತಾವರಣ, ಎದುರುಗಡೆ ಗ್ರಾಮದೇವತೆ ದೊಡ್ಡಮ್ಮ ದೇವಿ ದೇವಸ್ಥಾನ, ಪಕ್ಕದಲ್ಲಿ ಸರ್ಕಾರಿ ಶಾಲೆ, ಒಂದು ಇದು ಜನ ಪ ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಜನಕ್ಕೆ ಅದನ್ನೆಲ್ಲ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಭಾಳಷ್ಟು ಅಭಿವೃದ್ಧಿ ಆಗಿದೆ ಇಲ್ಲಿ. ಇಲ್ಲಿ ನೆಮ್ಮದಿಯಾಗಿ ಜನ ವಾಸ ಮಾಡ್ತಾ ಇದ್ದಾರೆ. ಇವತ್ತೇನು ನಾವು ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ವೇದಿಕೆ ಮತ್ತು ಉದ್ಯಾನವನ ಆಟದ ಮೈದಾನ ಹೋರಾಟ ವೇದಿಕೆ ವತಿಯಿಂದ ಈ ಕೆಲಸಗಳೆಲ್ಲ ಮಾಡಿದ್ದೀವಿ. ಈ ಪ್ರತಿ ವರ್ಷ ನಾವು ನಾಡಪ್ರಭು ಕೆಂಪೇಗೌಡರನ್ನ ಇವತ್ತು ಅವರ ಜನ್ಮದಿನದಂದು ಸ್ಮರಿಸ್ಕೊಂಡು ಅವ್ರಿಗೆ ಪುಷ್ಪಾರ್ಚನೆ ಮಾಡಿ ಅವ್ರು ಮಾಡಿದಂಥ ಕೆಲಸಗಳು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದನ್ನು ಈ ಒಂದು ಜಯಂತಿ ಮಾಡೋಂಥ ಮುಖಾಂತರ ಇಂಥ ಒಬ್ಬರು ಮಹಾಪ್ರಭುಗಳಿದ್ದರು, ಈ ಬೆಂಗಳೂರನ್ನು ಆಳದಂಥವ್ರು ನಾಡಪ್ರಭುಗಳು ಅಂತೇಳಿ ಅವ್ರನ್ನ ಜ್ಞಾಪಕ ಮಾಡ್ಕೊಳ್ಳೋದಕ್ಕೆ ಈ ಜಯಂತಿನ ವಿಜೃಂಭಣೆಯಿಂದ ಆಚರಿಸ್ಕೊಂಬರ್ತಾ ಇದ್ದಾರೆ.
ನಾಡಪ್ರಭು ಕೆಂಪೇಗೌಡ ದಿನಾಚರಣೆ ಇವತ್ತು ಮಹಾಲಕ್ಷ್ಮಿ ಕ್ಷೇತ್ರದ ಎಲ್ಲ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಸರ್ ನಮಸ್ಕಾರ.
ಇವತ್ತು ಕೆಂಪೇಗೌಡ ಪ್ರಜಾನ ವೇದಿಕೆ, ಕೆಂಪೇಗೌಡ ಆಟದ ಮೈದಾನ ಮತ್ತು ಎಲ್ಲ ನಾಗರಿಕರ ಪರವಾಗಿ ಶುಭಾಶಯನ ಕೊಡ್ತಾ ಇದ್ದೀನಿ. ಇವತ್ತು ಈ ಕೆಂಪೇಗೌಡ ಪಾರ್ಕ್ನ ಅನೇಕ ಗಣ್ಯ ವ್ಯಕ್ತಿಗಳು ಇವತ್ತು ಆಗಮಿಸ್ತಾ ಇದ್ದಾರೆ. ಇವತ್ತು ಯಶಸ್ವಿಯಾಗಿ ಕೆಂಪೇಗೌಡ ಜಯಂತಿನ ಏರ್ಪಡಿಸಲಾಗಿದೆ. ಇಡೀ ನಮ್ಮ ಪಾರ್ಕಿನ ಜನ ಮತ್ತು ಅಕ್ಕಪಕ್ಕ ಎಲ್ಲ ಜನತೆಗೆ ನಮ್ಮ ಶುಭಾಶಯನ ಕೋರ್ತಾ ಇದ್ದೀವಿ. ಮತ್ತು ಆದ ಥರ ನಮ್ಮ ಸಹಾಯ ಮಾಡಿದಂಥ ಎಲ್ಲ ನಮ್ಮ ಜ ಜನತೆಗೆ ನನ್ನ ಕಡೆಯಿಂದ ಭಾಳ ಶುಭಾಶಯನ ಕೋರ್ತಾ ಇದ್ದೀನಿ. ದಯವಿಟ್ಟು ಇವತ್ತು ಕೆಂಪೇಗೌಡ ಜಯಂತಿ ನಮ್ಮ ಕೆಂಪೇಗೌಡರು ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಅತಿ ಹೆಚ್ಚಿಗೆ ಹೆಚ್ಚಿಗೆಯಾಗಿ ನಮ್ಮ ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಇದೆ ಇಲ್ಲಿ. ಮತ್ತು ಕೆಂಪೇಗೌಡ ಅವರ ಅಸ್ತಿತ್ವವನ್ನು ವರ್ಷ ವರ್ಷ ದಿನಕ್ಕೆ ದಿನಕ್ಕೆ ಇಂಪ್ರೂವ್ ಮಾಡ್ತಾಯಿದ್ದೀವಿ. ಆಮೇಲೆ ಗೋಪಾಲಣ್ಣವರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೆಂಪೇಗೌಡ ಪಾರ್ಕನ್ನ ಅಭಿವೃದ್ಧಿ ಮಾಡಿದ್ದಾರೆ. ಗೋಪಾಲಣ್ಣವರು ಏನೇ ಕೇಳಿದ್ರು ನಮ್ಮ ಮಹಾ ಕೆಂಪೇಗೌಡ ಪಾರ್ಕು, ಕೆಂಪೇಗೌಡ ಉದ್ಯಾನವನ, ಗೌರ್ಮೆಂಟ್ ಸ್ಕೂಲು, ದೇವಸ್ಥಾನ ಎಲ್ಲನೂ ಗೋಪಾಲಣ್ಣವರ ನೇತೃತ್ವದಲ್ಲಿ ದಿನ ದಿನ ಅಭಿವೃದ್ಧಿ ಆಗ್ತಾದೆ. ದಯವಿಟ್ಟು ಅವ್ರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಮತ್ತು ಎಲ್ಲರಿಗೂ ನನ್ನ ಮಹಾಲಕ್ಷ್ಮಿ ಕ್ಷೇತ್ರದ ಎಲ್ಲ ಜನತೆಗೆ ನನ್ನ ಶುಭಾಶಯ ಕೋರ್ತಾ ಇದ್ದೀನಿ.
ಜೊತೆಗೆ ಇವತ್ತು ಬೆಂಗಳೂರು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರನ್ನ ನಿಜವಾಗ್ಲೂ ನಾವು ನೆನೆಸಲೇಬೇಕಾಗ್ತದೆ. ಆ ಒಂದು ದಿನಗಳಲ್ಲಿ ಅವರ ದೂರದೃಷ್ಟಿ ಏನಿತ್ತು, ಇವತ್ತೆಲ್ಲ ನಾವೇನಾದರೂ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಮಳೆ ಬಂದು ಏನೇನು ಅನಾಹುತಗಳಾಗ್ತದೆ, ಏನೇನಾಗ್ತದೆ, ಬೆಂಗಳೂರು ಸುರಕ್ಷಿತವಾದಂಥ ಒಂದು ಸ್ಥಳವಾಗಿ ಕಾರಣಕರ್ತರಾಗಿದ್ದರೆ ಅದು ನಾಡಪ್ರಭು ಕೆಂಪೇಗೌಡರು. ಆ ನಾಡಪ್ರಭು ಕೆಂಪೇಗೌಡರು ಅವತ್ತು ಇಂದಿನ ದೂರದೃಷ್ಟಿ ಇರ್ತಕ್ಕಂಥ ದೃಷ್ಟಿಯಲ್ಲಿ ಅನೇಕ ಪೇಟೆಗಳನ್ನ ಇವತ್ತು ಎಲ್ರಿಗೂ, ಎಲ್ಲ ವರ್ಗದ ಜನರಿಗೂ ಸಹ ಒಂದು ವ್ಯಾಪಾರದ ಸ್ಥಳವಾಗಿ, ಮತ್ತೆ ಅವರು ನೆಲೆಸ್ತಕ್ಕಂಥ ದೂರದೃಷ್ಟಿ, ಕೆರೆ ಕಟ್ಟೆಗಳು ಮತ್ತೆ ಏನೇನು ಬೇಕು ಆ ಒಂದು ದಿನಗಳಲ್ಲಿ ಕಟ್ಟಿರ್ತಕ್ಕಂಥ ನಾವು ಇವತ್ತು ನೆಮ್ಮದಿಯಾಗಿ ಇವತ್ತು ನಗರದಲ್ಲಿ ವಾಸ ಇದೆ. ಆದರೆ ಅವ ಅವೈಜ್ಞಾನಿಕವಾಗಿ ನಗರ ಬೆಳೀತಾ ಇದೆ. ಆದರೆ ನಾವು ಮುಂದಾಲೋಚನೆ ಇಟ್ಕೊಂಡು ಮುಂದಿನ ಪೀಳಿಗೆಗೆ ಅವ್ರು ಕಟ್ಟಂಥ ನಗರವನ್ನು ಉಳಿಸ್ಬೇಕಾದ್ರೆ ನಾವು ದೂರದೃಷ್ಟಿ ಇಟ್ಕೊಂಡು ಹಂತ ಹಂತವಾಗಿ ಏನು ಬೇಕೋ ಅದರ ಸೌಲಭ್ಯಗಳು ಕೊಡೋ ಜೊತೆಗೆ ನಾಗರಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಕೊಟ್ಕೊಂಡು ನೆಮ್ಮದಿಯಿಂದ ಜನ ವಾಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಅವ್ರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಹಿಂದೆ ನಮ್ಮ ಅವಧಿಯಲ್ಲಿ ಏನೇನಾಗಬೇಕು ಆ ಹಂತಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮುಂದೆ ಸಹ ಅದನ್ನು ಶಾಸಕರು ಮುಂದುವರಿಸ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ನಾನು ತೆರಿಗೆ ಮತ್ತು ಆರ್ಥಿಕ ಸಹಾಯ ಸಮಿತಿಯ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಇಡೀ ನಗರದಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಗಬೇಕು ಅಂತ ಅನುದಾನವನ್ನು ಆ ದಿನಗಳಲ್ಲಿ ಕೊಟ್ಟಿತ್ತು.
ಸಮಸ್ತ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಆ ಮಹಾನಾಯಕರು ಇವತ್ತೇನಾದರೂ ಭೂಪಟದಲ್ಲಿ ಬೆಂಗಳೂರು ಈ ಮಟ್ಟದಲ್ಲಿ ಗುರುತಿಸುತ್ತೆ ಅಂದರೆ ಕಾರಣನೇ ನಾಡಪ್ರಭು ಕೆಂಪೇಗೌಡರು. ಕೆರೆ ಕಟ್ಟಾಗ ಒಂದು ನದಿ ತೀರದಲ್ಲಿ ಒಂದು ನಗರ ಏನಾದರೂ ಎಲ್ಲ ಕಡೆ ನಗರಗಳು ಬೆಳೆದಿರೋದೇ ನದಿ ತೀರದಲ್ಲಿ. ನದಿ ತೀರ ಇಲ್ಲದೇ ನಗರ ಬೆಳೆದಿರ್ತಕ್ಕಂಥದ್ದು ಇಡೀ ದೇಶ ಪ್ರಪಂಚದಲ್ಲೇ ಬೆಂಗಳೂರು ಮಾತ್ರ. ಆ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಐನೂರ ಹದಿನಾರು ಜಯಂತ್ಯೋತ್ಸವದಂದು ಅವರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ಹಾಗೂ ನಮ್ಮ ಕುರುಬರಳ್ಳಿಯ ಸಮಸ್ತ ನಾಗರಿಕರೊಂದಿಗೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಗೋಪಾಲಣ್ಣನವರು ಕೆಂಪೇಗೌಡರ ಮಾದರಿಯಲ್ಲೇ ಕ್ಷೇತ್ರದಲ್ಲಿ ಸರ್ವ ಜನಾಂಗಗಳನ್ನ ಒಗ್ಗೂಡಿಸಿಕೊಂಡು ಸಮರ್ಪಕವಾಗಿ ತು ಅಭಿವೃದ್ಧಿಯ ಪಥದತ್ತ ಕ್ಷೇತ್ರವನ್ನು ತೊಗೊಂಡೋಗ್ತಿದ್ದಾರೆ. ಅವರಿಗೂ ಸಹ ಕೆಂಪೇಗೌಡ ಶುಭಾಶಯ ಕೋರುತ್ತಾ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೂ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.